ರಾವಣ ಸೀತೆಯನ್ನು ಪುಷ್ಪಕ ವಿಮಾನದಲ್ಲಿ ಹಾರಿಸಿಕೊಂಡು ಹೋಗುವಾಗ ಜಟಾಯು ಬಂದು ತಡೀತದೆ. ಆ ಜಟಾಯು ತಡೆದಾಗ ರಾವಣನು ಅದರ ರೆಕ್ಕೆಯನ್ನು ಕಡ್ದು ಹಾಕ್ತಾನೆ. ಅದು ಶ್ರೀರಾಮ ಬರುವ ತನಕ ಜೀವದಲ್ಲಿರ್ತದೆ. ಶ್ರೀರಾಮನಿಗೆ ವಿಷಯವನ್ನು ತಿಳಿಸ್ತದೆ. ಆ ಜಟಾಯಿಯನ್ನು ಕಡಿದ ಕಡ್ದು ಅದು ಬಿದ್ದ ಪ್ಲೇಸ್ಗೆ ನಾವೀಗ ಹೋಗ್ತಾ ಇದ್ದೇವೆ. ಅದು ಆ ಮೂರ್ತಿಯನ್ನು ನಾವು ಈ ಸ್ಟ್ಯಾಚುವನ್ನು ದೊಡ್ಡ ಅತಿ ಜಗತ್ತಿನ ಅತಿ ದೊಡ್ಡ ಬರ್ಡಿನ ಸ್ಟ್ಯಾಚುವನ್ನು ನೋಡಲಿಕ್ಕೆ ನಾವಿವತ್ತು ಹೋಗ್ತಾ ಇದ್ದೇವೆ. ಈ ಜಾಗದ ಹೆಸರು Jatayu earth centre. Jatayu earth centre ಕೇರಳದಲ್ಲಿದೆ. Ticket ಬಂತು, ಹೋಗ್ತಾ ಇದ್ದೇವೆ. ಮೆಟ್ಲು ಹತ್ತಬೇಕು, ಮೇಲೆ ಹತ್ತಿಕೊಂಡು ಬಂದೇವೆ. ನೋಡಿ, ಕೇಬಲಲ್ಲಿ ಹೋಗ್ಲಿಕ್ಕೆ ನಮಗೆ ನೋಡಿ
ಎಲ್ಲಿಂದ ಬರ್ತದೆ?
ಕೇಬಲ್. ಏ ಒಬ್ಬೊಬ್ರೆಯಾ?
ಇಲ್ಲ, ನಾಲ್ಕು ಜನ.
ನೋಡಿ ಕೇಬಲಲ್ಲಿ ಗುಡ್ಡೆಯ ಮೇಲೆ ಕೇಬಲಲ್ಲಿ ಬರ್ತಾ ಇದ್ದಾರೆ, ಕಾಣ್ತಾ
ಮುಂದೆ ಹೋಗಿ ಅಂತೆ.
ನೋಡಿ ಬರ್ತಾ ಇದ್ದಾರೆ ನೋಡಿ.
ಅದೆಲ್ಲ ಗೊತ್ತಾಗಲ್ಲ.
ಒಂದು ಕಡೆ ಹೋಗ್ತಾ ಇದ್ದಾರೆ, ಮತ್ತೊಂದು ಕಡೆ ಬರ್ತಾ ಇದ್ದಾರೆ. ಈಗ ನಾವು ಕೂಡ ಅಡೆಗೆ ಅಲ್ಲಿಗೆ ಹೋಗುದು. ಎಂತದ ಡೌನ್ ಬಂತು, ಇಬ್ರು ಕುತ್ಕೊಳ್ಳಿಕ್ಕಿಲ್ಲ, ಒಬ್ರೆಯಾ ಒಂದು ಸೀಟಲ್ಲಿ?
ಇಲ್ಲ ಇಲ್ಲ ಇಲ್ಲ.
ನಮ್ಗೆ ಒಟ್ಟಿಗೆ ಕುತ್ಕೊಳ್ಳಿಕ್ಕಿದ್ರೆ ಒಳ್ಳೇದಿತ್ತು.
I think ಜಾಸ್ತಿ ಜನ ಅಂತ, ಜಾಸ್ತಿ ಜನ, ಮೂರ್ನಾಲ್ಕು ಜನ.
ನೋಡಿ ಡೌನ್ ಬರ್ತದೆ. ವಿಮಾನ ಲ್ಯಾಂಡ್ ಆದಾಗ ಇರ್ತದಲ್ಲ. ಈಗ ನಾವು ಸಹ ಹೋಗ್ತಾ ಇದ್ದೇವೆ. ವಿಡಿಯೋ ತೆಗಿಲಿಕ್ಕೆ ಆದ್ರೆ ಖಂಡಿತ ವಿಡಿಯೋ ತೆಗಿತೇನೆ.
ಕರೆಂಟ್ ಇದಕ್ಕೆ ಹೆಚ್ಚಾಗುದು.
ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್.
ಕೆಳಗಡೆ ಎಲ್ಲಿದೆ ಮೇಲೆ ಹೋಗ.
ಬಂದು ಇಳಿತಾ ಇದ್ದಾರೆ ನೋಡಿ. ನಾಲ್ಕು ಬೋಗಿ ಇದೆ.
ನೋಡಿ, ನಾವು ಹೋಗ್ತಾ ಇದ್ದೇವೆ ಈಗ. ನೋಡಿ, ಮೇಲಕ್ಕೆ ಹೋಗ್ತಾ ಇದ್ದೇವೆ. Hi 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 hi.
Hello, hi.
ಮೇಲೆ ಹೋಗ್ತಾ ಉಂಟು.
ಇದು ನಮ್ಮ ಮಿಸ್
ನೋಡ್ಲಿಕ್ಕಿಲ್ಲ.
பரவாயில்ல.
ದಿವ್ಯಾ.
ஏய், பின்னாடி பாரு, அப்பா பாக்குறாரு.
ಮೇಲೆ ಗುಡ್ಡೆಗೆ ಹೋಗ್ತಾ ಇದ್ದೇವೆ.
ಮಮತಕ್ಕ, ಒಂದು ಫೋಟೋ ತೆಗಿ.
ನೀನು ಫೋಟೋ ತೆಗಿ, ಹಾ.
ನನ್ನ ಮೊಬೈಲ್ ಕ್ಯಾಮ್ರಾ ಸರಿ ನಾನು ಇಡ್ತಿದ್ದೆ ಇಲ್ಲಿ.
ಹಾ, ಇಲ್ಲ ಇಲ್ಲ ಇಲ್ಲ.
ಒಡೆ ಒಡೆ ಒಡೆಗಿ.
ಎತ್ಕೊಳ್ಳಿಕ್ಕಿಲ್ಲ ಮಮತಕ್ಕ, ಎತ್ಕೊಳ್ಳಿಕ್ಕಿಲ್ಲ. Wait wait.
Wait wait ಬ್ಯಾಲೆನ್ಸ್ಗೆ ಸ್ಟ್ಯಾಂಡ್ ಫಾಸ್ಟ್
ಹಾ, ಹಾ. ನೋಡಿ, ಈಗ ಫಾಸ್ಟ್ ಆಗಿ ಮೇಲೆ ಹೋಗ್ತದೆ. ನೋಡಿ, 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 ನೋಡಿ. ಬಹಳ ಎತ್ತರಕ್ಕೆ ಹೋಗ್ತಾ ಇದ್ದೇವೆ.
ಕೊಡಿ, ಮೊಬೈಲ್ ಕೊಡಿ, ಫೋಟೋ.
ನೀನ್ ತೆಗಿ, ಬಂದಷ್ಟು ಬರ್ತದೆ, ತೆಗಿ. ನನ್ಗೆ ವಿಡಿಯೋ ಬೇಕಲ್ಲ. ಹಾ, ಬಂದಷ್ಟು ತೆಗಿ.
ದಿವ್ಯಾ, ನಿನ್ನ ಮಂಡೆಗೆ ತಾಗ್ತದೆ ತಾಗ್ತದೆ.
ನೋಡಿ ನೋಡಿ, ಹೌದು ನೋಡಿ.
ದಿವ್ಯಾ, ತಾಗಿ ತಾಗಿ ತಾಗಿ.
ಫೋಟೋ ಬರಲ್ಲ ಅಷ್ಟು ಕ್ಲಿಯರ್ ಆಗಿ.
ನಾನ್ ಬರಲ್ಲ, ನಂದು ತೆಗಿ.
ಹಿಂದೆ ನೋಡಿ, ಹಿಂದೆ ನೋಡಿ. ಹಿಂದೆ ಹಿಂದೆ ನೋಡಿ.
ಅದು ವಿಡಿಯೋ ಮಾಡೋದು ಇಲ್ಲಿ ನೋಡಿ, ಇನ್ನೊಂದು ಆಕೆ ಬ- ಬರ್ತಾ ಇದ್ದಾರೆ ನೋಡಿ. ನಾವು ಹೋಗ್ತಾ ಇದ್ದೇವೆ, ಅವರು ಬರ್ತಾ ಇದ್ದಾರೆ.
ಅಮೇಸಿಂಗ್.
ಓ! ನೋಡಿ, ಹಾ ನೋಡಿ, ವ್ಯೂಸ್ ನೋಡಿ ಹೇಗೆ.
ವಾವ್, ಸಾಕತಿಯ ಇದು ಹೈಟ್ ಪೋಡಿಗೆ ತಿನ್ನಗಲೆ ಬಂಗ.
ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಹಾ ಹಾ ನೋಡಿ. ಹ್ಮ್. ನೋಡಿ, ಕೆಳಗೆ ನೋಡಿ, ಎಷ್ಟು ಡೌನಿಗೆ ಡೌನ್ ಉಂಟು ನೋಡಿ, ಎಷ್ಟು ಮೇಲಕ್ಕೆ ಬಂದಿದ್ದೇವೆ ನಾವು.
கீழே வந்து கொஞ்சம் பயமா இருக்கும்.
ಏ, ಈ ಅಲ್ಲಿದ್ದು ವಿಡಿಯೋ ತೆಗಿ.
ಅಲ್ಲಿದೆಲ್ಲ ಕಾಣಲ್ಲ.
ಓ, ಅಲ್ಲ, ಒ- ಆ, ಹಿಂದ್ಗಡೆದ್ದು ನನ್ಗೆ ಇಲ್ಲಿ ತೆಗಿಲಿಕ್ಕೆ ಆಗುದಿಲ್ಲ. ನೋಡಿ ನೋಡಿ.
ಅದೇ ಚೂರು ಕೊಡಿ, ಫೋಟೋ ತೆಗೆಯುವ.
ಇಲ್ಲ, ನಂಗೆ ತೆಗಿಬೇಕಲ್ಲ.
ಇದೆ ಅಲ್ಲ ಗಡ್ಡ.
ಜಟಾಯು ಸ್ಟ್ಯಾಚು.
ವಿಡಿಯೋ
ಜಟಾಯು ಸ್ಟ್ಯಾಚು ಕಾಣ್ತಾ ಉಂಟು ನೋಡಿ.
ನೀವು ರೈಲ್ವೆ ಸ್ಟೇಷನ್ ಹೋಗ್ಬೇಕಾ? ಬುಕ್ ಮಾಡಿದ ಟಿಕೆಟ್?
ನಾವು
ಕನ್ನಡ.
ಅಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತು ನನಗೆ. I was I'm staying in Bangalore for some quite some
Okay.
ನಾವು ಓಲ್ವೋ, ನಾವು ಇವತ್ತೀಗ ಕೊಚ್ಚಿಗೆ ಹೋಗುದು.
ಊಬರ್ ಬುಕ್ ಮಾಡ್ಕೊಂಡು.
ಊಬರ್ ಬುಕ್ ಮಾಡಿದ್ದೇವೆ.
ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಉಬರ್.
ಹಾ.
ಅಲ್ಲಿಂದ ರೈ- ರೈಲ್ ಕೊಚ್ಚಿ.
ಹಾ. ಕೊಚ್ಚಿನ್, ಹಾ.
ಅಲ್ಲಿ.
Two hours I will take, I feel.
ಎಂದ ಇದು ಸಿಕ್ಸ್ hours ಅಲ್ಲ ಕೊಚ್ಚಿ?
Cochin ಇಲ್ಲ, ಟ್ರಿವಾಂಡ್ರಮೇ six hours. Sorry, Guruvayur six hours. Cochin ಗೊತ್ತಿಲ್ಲ.
ನೋಡಿ, ಇಲ್ಲಿ ನಡ್ಕೊಂಡು ಹೋಗುವವರಿಗೂ ಸಹ ಚಾನ್ಸ್ ಇದೆ.
ನಮ್ಮನೆ வரும்போது ಕೊಚ್ಚಿನ್ வந்ததா? இல்ல இல்ல.
ಸಾಧಾರಣ ಎಷ್ಟು ಮೆಟ್ಲ? ಎಂಟುನೂರ ಎಷ್ಟು ಮೆಟ್ಲಂತೆ ನೋಡಿ.
ಹಾ ಹಾ ಇಲ್ಲ. எனக்கு ಡಿಸ್ಟೆನ್ಸ್ ಅದು ಡಿಸ್ಟೆನ್ಸ್ ಗೊತ್ತಿಲ್ಲ, ಎಷ್ಟು ದೂರ ಗೊತ್ತಿಲ್ಲ.
ನಡ್ಕೊಂಡು ಹೋಗುವವರಿಗೆ ಸಹ
ಸ್ಟೆಪ್.
ನಾ ಗೂಗಲಲ್ಲಿ ಹೋಗಿ ಸಿಕ್ಸ್ ಅವರ್ಸ್.
ನೋಡಿ ಸ್ಟೆಪ್ ನೋಡಿ ಹೀಗಿದೆ. ಅರ್ಧ ಸ್ಟೆಪ್, ಆಮೇಲೆ
ಊಬರಲ್ಲಿ ಸಿಕ್ಸ್ ಅವರ್ಸ್ ಹೋಗ್ಬೇಕಾ?
ಸಿಕ್ಸ್ ಅವರ್ಸ್ ಗೂಗಲಲ್ಲಿ ಟ್ರೈನ್ ಟ್ರೈನ್ ಟ್ರೈನ್.
ಬಂಡೆ, ಸ್ಟೆಪ್ ಬಂಡೆ ನೋಡಿ.
ಟ್ರೈನಲ್ಲಿ ಸಿಕ್ಸ್ ಅವರ್ಸ್.
ಎಷ್ಟು ಏಜ್ ಪೂರ ಮಿತ್ತು ಒಂದು ಇರ್ತಲ್ಲ ಸ್ವಲ್ಪ ಒಂದು ಏಜ್ ಒಂದು ಇರ್ತಲ್ಲ.
ಚಾನಲ್
ಆಗ ಸ್ಟೆಪ್ ಉಡ್ಲ ಪೋಲಿ ಎಡ್ಮನ್ ಸ್ಟೆಪ್ ಸ್ಟೆಪ್ ಉಂಡು ಏಟ್ ಹಂಡ್ರೆಡ್ ಸ್ಟೆಪ್ಸ್.
ನೀವು ಚಾನಲ್ ನೇಮ್ ಹೇಳಿ.
Attildarasi Mamathakka channel, Attildarasi Mamathakka channel.
Tulu channel.
YouTube channel
ನೈ ಕನ್ನಡ, ಕನ್ನಡ ತುಳು
ಅಟಿಲ್ ದರ್ಸಿ ಮಮತಕ್ಕ.
ಸರ್ಚ್ ಮಾಡಿ ಬಾರು. ನಾನು ಸರ್ಚ್
A T T. ಇಷ್ಟು ಎತ್ತರಕ್ಕೆ ಬಂದೆವು ನಾವು ನೋಡಿ, ಮೇಲೆ ಹತ್ತುತ್ತಾ ಇದ್ದೇವೆ ನೋಡಿ. ಸೀನರಿ ನೋಡಿ ನೋಡಿ, ಜಟಾಯು, ಜಟಾಯುದು ರೆಕ್ಕೆ ನೋಡಿ ಎಷ್ಟು ದೊಡ್ಡ ನೋಡಿ, ಫುಲ್ ಕಾಣ್ತಾ ಇದೆ ಅಲ್ಲ ಜಟಾಯು. ನಾವು ಕೆಲವು ಪ್ಲೇಸಿಗೆಲ್ಲ ಹೋದೆವು, ಅಲ್ಲಿ ಎಲ್ಲ ವಿಡಿಯೋ ಅಲೌಡ್ ಇಲ್ಲ ನೋಡಿ. ಎಷ್ಟು ಎತ್ತರಕ್ಕೆ ಬಂದಿದ್ದೇವೆ, ಎಷ್ಟು ಆಳ ಉಂಟು ನೋಡಿ. ಅಲ್ಲಿ ಟ್ರೈನ್ ಹೋಗ್ತಾ ಉಂಟು ನೋಡಿ, ಎಷ್ಟು ದೂರ ಬಂದಿದ್ದೇವೆ, ಎಷ್ಟು ಹತ್ತಿರದಲ್ಲಿ ಬಂದೆವು, ಹತ್ತಿರದಲ್ಲಿ ಬಂದೆವು. ಸ್ಟ್ಯಾಚು ಮುಟ್ಲಿಕ್ಕಿಲ್ಲ. ಸೀನರಿ ನೋಡಿ ನೋಡಿ.
ನೋಡಿ, ಇದು ಜಟಾಯುದ ಬ್ಯಾಕ್ ಸೈಡ್. ಎಷ್ಟು ದೊಡ್ಡ ಪಕ್ಷಿ! ಹೌದಂತೆ, ದೊಡ್ಡ ಪಕ್ಷಿ ಅಲ್ಲ ಜಟಾಯು, ಹೇಳ್ತಿದ್ರು ಸರ್ ನಮ್ಗೆ. ಅದು ಇದ್ರಲ್ಲಿ ತೋರಿಸುವಾಗ ಸಹ ನೋಡು, ಆ ರೆಕ್ಕೆ ಆಚೆ ಹೀಗೆ ತೋರಿಸ್ತಿದ್ರು ನೋಡು. ನಂದದು ಇಲ್ಲದ್ದು. ಟಾಟಾ, ಬಾಯ್. ಒಳಗೆ ಕಾರ್ಯಾಲಯ ಪ್ರೋಗ್ರೆಸ್ ಅಲ್ಲಿ ಇದೆ, ಕೆಲಸ ಆಗ್ತಾ ಉಂಟು, ಮ್ಯೂಸಿಯಂ ವರ್ಕ್ ಆಗ್ತಾ ಉಂಟಂತೆ. ಹಾಗಾದ್ರೆ ಅದರ ಒಳಗೆ ನೋಡಿ, ಚಾ ಕುಡಿಲಿಕ್ಕೆ ಬಂದೆವು ನೋಡಿ. ನೋಡಿ, ನೋಡಿದಷ್ಟು ಇನ್ನು ಇನ್ನು ನೋಡ್ಬೇಕು ನೋಡ್ಬೇಕು ಅಂತ ಅನಿಸ್ತಾ ಉಂಟು. ನೋಡಿ, ಬರ್ತಾ ಉಂಟು ಅಲ್ಲಿ ನೋಡಿ, ಗ್ರೀನ್ ಇದ್ದು ಹೋಗ್ತಾ ಉಂಟು. ಭಯಂಕರ ಜನ. ನೋಡಿ, ಆ ಕೊನೆಗೆ ಹೋಗ್ಬೇಕು. ಆಯ್ತು, ನಾವೀಗ ವೀಕ್ಷಣೆ ಮಾಡಿ ವಾಪಸ್ ಹೋಗ್ತಾ ಇದ್ದೇವೆ. ಮನಸ್ಸಿಲ್ಲ ಹೋಗ್ಲಿಕ್ಕೆ, ಆದ್ರೆ ಹೋಗ್ಲೇಬೇಕು, ಅಷ್ಟು ಚಂದ ಇದೆ.